ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಈಗ ತಾನೇ ನೀತಿ ಪಾಠ ಕಲಿತ್ರಲ್ಲ, ಅದನ್ನು ಸಾಹೇಬ್ರಿಗೂ ಹೇಳ್ಕೊಡ್ತೀರಾ ಅಂತಾಳೆ ಸಿಂಧೂರಿ. ಹೆಣ್ಮಕ್ಳನ್ನ ನೋಡಿ ಕೈ ಮುಗಿಬೇಕು ಅಂತಾರೆ ರೌಡಿಗಳು. ಅದನ್ನೆಲ್ಲ ಶಕ್ತಿ ಫೋನಲ್ಲಿ ಕೇಳಿಸ್ಕೊತಿರ್ತಾನೆ. ಸರಿಯಾಗಿ ಹೇಳ್ರೋ ಅಂತ ಸಿಂಧೂರಿ ಅಂದಾಗ, ತಾಯಿ ಹೆಣ್ಣು ತಾಯಿ ಸಮಾನ ಅಂತಾರೆ ರೌಡಿಗಳು. ಕೇಳಿಸ್ಕೊಂಡ್ರ ಸರ್? ಅದೇನಿಲ್ಲ ಸರ್, ನೀವು MLA ಅಲ್ವಾ, ಈ ವಿಚಾರ ಎಲ್ಲ ನಿಮಗೆ ಗೊತ್ತಿರಲಿ ಅಂತ ಹೇಳಿದೆ ಅಷ್ಟೇ. ಆಮೇಲೆ ಮುಂದೆ ನಾನೇನಾದರೂ ಸಹಾಯ ಕೇಳ್ಕೊಂಡು ಬಂದರೆ ಅವತ್ತೇ ಹೇಳ್ಬೋದಿತ್ತಲ್ವಾ ಅಂತ ನೀವು ಹೇಳಬಾರ್ದಲ್ವಾ? ಯಾರೋ ಅಧಿಕಾರ ಮದವೇರಿರೋರು ಮಾಡಿರೋ ತಪ್ಪನ್ನು ಮುಚ್ಚಾಕೋದಕ್ಕೆ ರೌಡಿಗಳನ್ನು ಕಳಿಸ್ಬಿಟ್ಟಿದ್ದಾರೆ ಸರ್. ಆ ರೌಡಿಗಳ ಕೈಕಾಲು ಮುರಿದು ಸ್ಟೇಷನ್ಗೆ ಕಳಿಸ್ತೀನಿ ಸರ್. ನೀವೇ ಹೇಳಿ, ಅಧಿಕಾರದ ದುರ್ಬಳಕೆ ಮಾಡೋದು ತಪ್ಪಲ್ವಾ ಅಂತಾಳೆ ಸಿಂಧೂರಿ. ತಪ್ಪೇ ಶಿವ, ಹೀಗೆ ಮಾಡೋದು ತಪ್ಪೇ ಅಂತಾನೆ ಶಕ್ತಿ. ಕೇಳಿಸ್ಕೊಂಡ್ರೋ, MLA ಸಾಹೇಬರು ನನ್ನ ಪರವಾಗಿದ್ದಾರೆ. ಇಲ್ಲಿಗೆ ನಿಮ್ಮನ್ನು ಕಳಿಸಿದ್ದಾನಲ್ಲ ಆ ಕಚಡ ರಾಜಕಾರಣಿ, ಅವನ ಕತೆ ಮುಗ್ದಂಗೆ. ಏನು ಸರ್, ಮಗನ ಮದುವೆ ಅಂತೆ, ನನ್ನ ಕರೀತೇ ಇಲ್ವಾ ನೀವು ಅಂತಾಳೆ ಸಿಂಧೂರಿ. ಬನ್ನಿ, ನೀವು ಬರಲೇಬೇಕು ಖಂಡಿತ ಅಂತಾನೆ ಶಕ್ತಿ. ನೀವು ಕರೆದ್ಮೇಲೆ ಬರದೇ ಇರ್ತೀನ ಸರ್? ಖಂಡಿತ ಬಂದೇ ಬರ್ತೀನಿ. ಬರುವಾಗ ನಿಮ್ಮ ಲೆವೆಲ್ಗೆ ತಕ್ಕನಾಗಿರೋ ಗಿಫ್ಟ್ನ ತರ್ತೀನಿ. ಫೋನ್ ಇಡ್ತೀನಿ ಸರ್ ಅಂತ ಕಾಲ್ ಕಟ್ ಮಾಡ್ತಾಳೆ ಸಿಂಧೂರಿ. ಸೂಪರ್ ಮೇಡಮ್ ಅಂತಾಳೆ ಭಾರ್ಗವಿ. ಈಚೆ ಶಕ್ತಿ, ಯಾರು ಇವಳನ್ನು ಸ್ಪೆಷಲ್ ಡ್ಯೂಟಿಗೆ ಹಾಕಿದ್ದು ನೋಡು, ಸೆಕ್ಯೂರಿಟಿ ಇನ್ನೂ ಟೈಟ್ ಆಗಬೇಕು, ನಾವು ಅಂದ್ಕೊಂಡಿರೋ ಪ್ಲ್ಯಾನ್ ಯಾವುದು ತಲೆ ಕೆಳಗಾಗಬಾರ್ದು. ಇರಲಿ, ಅದು ಯಾರು ಬರ್ತಾರೋ ಬರಲಿ, ನಾನು ನೋಡ್ತೀನಿ ಅಂತಾರೆ. ಈಚೆ ಸಂಧ್ಯಾ ತರಕಾರಿ ಕಟ್ ಮಾಡುವಾಗ ರೀತು ಬಂದು, I am sorry ಸಂಧ್ಯಾ, ನಿನಗೆ ತುಂಬ ಹರ್ಟ್ ಆಗೋ ತರಹ ಮಾತಾಡಿದೆ ಅಂತಾಳೆ. ಪರವಾಗಿಲ್ಲ ಅಕ್ಕ ಅಂತಾಳೆ ಸಂಧ್ಯಾ. Thank god, ನೀನಾದರೂ ಅರ್ಥ ಮಾಡ್ಕೊಂಡಿಲ್ಲ ಸಂಧ್ಯಾ. ಹೇಗಿದೆಯಾ, ಊಟ ಮಾಡಿದ್ಯಾ, ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು ಅಂತಾಳೆ ರೀತು. ಹೇಳಿ ಅಕ್ಕ ಅಂತಾಳೆ ಸಂಧ್ಯಾ. ದೊಡ್ಡಪ್ಪ ಮತ್ತು ಶಕ್ತಿ ಅಂಕಲ್ ತುಂಬ ಕ್ಲೋಸ್ ಫ್ರೆಂಡ್ಸು, ಹಾಗಾಗಿ ಅವ್ರವ್ರ ಫ್ಯಾಮಿಲಿ ಅವ್ರವ್ರ ಅವ್ರ ಮನೆಗೆ ಬರ್ತಾಯಿದ್ರು. ಆವಾಗಿಂದಲೇ ವಿಕ್ಕಿ ಮೇಲೆ ನನಗೆ ಕ್ರಶ್ ಆಗಿದ್ದು. ನಾವು ಆಲ್ಮೋಸ್ಟ್ 3-4 ಇಯರ್ಸಿಂದ ಲವ್ ಮಾಡ್ತಿದ್ವಿ. ವಿಕ್ಕಿನೂ ಅಷ್ಟೇ, ಎವ್ರಿ ಡೇ ಕಾಲ್ ಮಾಡ್ತಿದ್ದ. ನಾನಂದರೆ ಅವನಿಗೆ ತುಂಬ ಇಷ್ಟ. ಇಬ್ಬರು ಸೆಟಲ್ ಆದಮೇಲೆ ಮನೆಯವ್ರಿಗೆ ಹೇಳಿ ಮದುವೆ ಆಗೋಣ ಅಂದ್ಕೊಂಡಿದ್ವಿ. ಆದರೆ ಈಗ ನಡೆದಿರೋ ಘಟನೆಯಿಂದ ನನ್ನ ವಿಕ್ಕಿ ಲವ್ ಸ್ಟೋರಿ ಅಪ್ಪ ಅಮ್ಮಂಗೆ ಗೊತ್ತಾಗಿದೆ. ವಿಕ್ಕಿ ಮೇಲಿರೋ ಆರೋಪದಿಂದ ನನ್ನ ನಂಬ್ತಿಲ್ಲ, ಅವ್ರು ತಪ್ಪು ತಿಳ್ಕೊಂಡಿದ್ದಾರೆ. ಒಂದ್ಸಲ ನೀನು ಮದುವೆ ಆದರೆ ಕತೆ ಮುಗೀತು ಸಂಧ್ಯಾ, ಆಮೇಲೆ ನೀನೇ ಅವನ್ನ ಬಿಟ್ಟರು ಅವನೇ ನಿನ್ನ ಬಿಟ್ಟರು ಡಿವೋರ್ಸ್ ಆಗೋದು ಆಗುತ್ತೆ. ಈಗಲೇ ನಮ್ಮ ಪ್ರೀತಿನ ಒಪ್ಪದೇ ಇರೋ ಮನೆಯವರು ಆಮೇಲೆ ಒಪ್ತಾರಾ? ಡ್ಯಾಡ್ ಅಂತೂ ಖಂಡಿತ ಬಿಡಲ್ಲ. ನಾವು ಇಷ್ಟು ವರ್ಷ ಕಂಡಿರೋ ಕನಸೆಲ್ಲ ಹಾಗೆ ನಿಂತೋಗುತ್ತೆ ಸಂಧ್ಯಾ. ವಿಕ್ಕಿನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ. ನಿನ್ನ ಕೈ ಮುಗ್ದು ಕೇಳ್ಕೊತೀನಿ, ಬೇಕಿದ್ರೆ ಕಾಲಿಗೆ ಬಿಡ್ತೀನಿ, ಪ್ಲೀಸ್ ಸಂಧ್ಯಾ, ಈ ಮದುವೆ ಆಗಬೇಡ, ಇದೊಂದು ಹೆಲ್ಪ್ ಮಾಡು, ನನ್ನ ಮಾತು ಕೇಳ್ತೀಯಲ್ವಾ ಅಂತಾಳೆ ರೀತು. ಇಲ್ಲ ಅಕ್ಕ, ದಯವಿಟ್ಟು ಅಳಬೇಡಿ ಅಕ್ಕ, ಈ ಮದುವೆ ವಿಷಯದಲ್ಲಿ ನಾನೇನು ನಿರ್ಧಾರ ತಗೊಳ್ಳೋಕ್ಕೆ ಆಗಲ್ಲ. ಯಾಕೆ ಏನು ಅಂತ ದಯವಿಟ್ಟು ಕೇಳಬೇಡಿ. ಯಾಕೆ ಏನು ಅಂತ ನಾನು ಹೇಳಿದರೂ ನಿಮಗೆ ಅರ್ಥ ಆಗಲ್ಲ. ದಯವಿಟ್ಟು ನನ್ನನ್ನು ನನ್ನ ಪಾಡಿಗಿರೋದಕ್ಕೆ ಬಿಟ್ಬಿಡಿ ಅಂತ ಸಂಧ್ಯಾ ಅಲ್ಲಿಂದ ಹೋಗ್ತಾಳೆ.
ಈಚೆ ನಿರ್ಮಲಾ ಸಾಕ್ಷಿ ಆರತಿನ ಹಿಡ್ಕೊಂಡು ಬರ್ತಿರ್ತಾರೆ. ಏನಾದರೂ ಹೇಳೋದಿತ್ತ ಜಯಂತ್? ಇಲ್ಲಾಂದರೆ ಆರತಿಗೆ ಟೈಮ್ ಆಯಿತು, ನಾನು ಹೋಗಬೇಕು ಅಂತಾರೆ ನಿರ್ಮಲಾ. ನಮ್ಮನೆ ದೀಪ ಆರತಿ ಹಚ್ಚೋದಕ್ಕೆ ಇನ್ನೊಂದು ಹುಡುಗಿ ಜೀವನನೇ ಸುಡ್ತಿದ್ದೀರಲ್ಲ, ವಾವ್, ಇದು ಚೆನ್ನಾಗಿದೆ ಅತ್ತಿಗೆ. ಇದನ್ನೆಲ್ಲ ನೋಡಿದ ಮೇಲೆ ನಿಮಗೆ ಇನ್ನೇನಾದರೂ ಹೇಳೋದಕ್ಕೆ ಬಾಕಿ ಇರುತ್ತಾ ಅಂತಾರೆ ಜಯಂತ್. ಬಾವ, ಶಾಸ್ತ್ರಕ್ಕೆ ಮೊದಲೇ ಲೇಟ್ ಆಗಿದೆ, ನೀವು ಏನು ಹೇಳಬೇಕು ಅಂತಿದ್ದೀರೋ ನಮಗೆ ಗೊತ್ತು, ಆದರೆ ಈಗ ಆ ಕತೆ ಪುರಾಣ ಕೇಳಿಸ್ಕೊಳ್ಳೋಕ್ಕೆ ಸಮಯ ಇಲ್ಲ ಅಂತಾಳೆ ಸಾಕ್ಷಿ. ನನ್ನ ಮಾತು ಇನ್ನೂ ಮುಗ್ದಿಲ್ಲ ಸಾಕ್ಷಿ. ಅಲ್ಲ, ನಿಮ್ಗೆ ಯಾರು ಒಬ್ರಿಗೂ ಸ್ವಲ್ಪನಾದರೂ ಮನುಷ್ಯತ್ವ ಇಲ್ವಾ? ಮಾಡ್ತಿರೋ ಕೆಲಸಕ್ಕೆ ಗಿಲ್ಟ್ ಅನ್ನೋದೇ ಇಲ್ವಾ? ಇದೆಲ್ಲ ಮಾಡ್ತಿರೋದು ನಿಮ್ಮ ಸ್ವಾರ್ಥಕ್ಕೋಸ್ಕರನಾ, ಶಾಸ್ತ್ರಕ್ಕೋಸ್ಕರನಾ? ನೀವು ಮಾಡ್ತಾ ಇರೋದು ಸರಿನಾ ಅಂತ ನಿಮ್ಮ ಮನಸ್ಸಾಕ್ಷಿನ ಕೇಳ್ಕೊಳ್ಳಿ ಅಂತಾರೆ ಜಯಂತ್. ಎರಡೂ ಅಲ್ಲ, ಇದು ನನ್ನ ಗಂಡ JP ಮರ್ಯಾದೆ ಪ್ರಶ್ನೆ, ಅದಕ್ಕೋಸ್ಕರ ಮಾಡ್ತಾ ಇರೋದು ಅಂತಾರೆ ನಿರ್ಮಲಾ. ಅಯ್ಯೋ ಸಾಕು ಸುಮ್ಮನಿರಿ ಅಣ್ಣ, ಈ ಕೆಲಸನ ಯಾಕೆ ಮಾಡ್ತಿದ್ದಾನೆ ಅಂತ ನನಗೂ ಗೊತ್ತು, ನಿಮಗೂ ಗೊತ್ತು, ಈ ಮನೇಲಿ ಇರೋರು ಎಲ್ರಿಗೂ ಗೊತ್ತು ಅಂತಾರೆ ಜಯಂತ್. ನೀನು ಏನು ಬೇಕಿದ್ರು ಅನ್ಕೋ ಜಯಂತ್, ನಾನು ಮಾತ್ರ JP ಮಾತ್ರನ ಮೀರಕ್ಕೆ ಆಗಲ್ಲ. ಅದು ಅಲ್ಲದೆ ಶಕ್ತಿ ಅಣ್ಣ ವಿಕ್ಕಿ ಇವರೆಲ್ಲ ಹೊರಗಿನವರು ಅಂದ್ಕೊಂಡಿದ್ಯಾ? ಅವರು ಒಂಥರ ನಮ್ಮ ಫ್ಯಾಮಿಲಿ ಇದ್ದಂಗೆ ಅಲ್ವಾ? ಈ ಪ್ರಾಬ್ಲಮ್ ಈ ಎರಡೂ ಫ್ಯಾಮಿಲಿಗೆ ಸಂಬಂಧಪಟ್ಟಿದ್ದಲ್ವಾ ಅಂತಾರೆ ನಿರ್ಮಲಾ. ಅಲ್ಲ, ಈ ಕೇಸು ಸಂಧ್ಯಾ ವಿಕ್ಕಿಗೆ ಸಂಬಂಧಪಟ್ಟಿದ್ದು. ಇಲ್ಲಿ ನಡೀತಿದೆಯಲ್ಲ ಮನೆ ತುಂಬಿಸಿಕೊಳ್ಳೋ ನಾಟಕ, ಇದು ಅರ್ಜುನ್ ವಂದನಾ ಮದುವೆ ಮಾಡೋದಕ್ಕೆ, MLAನ ಬೀಗರು ಅಂತ ಮೆರೆಸೋದಕ್ಕೆ, ಇನ್ನಷ್ಟು ದುಡ್ಡು ಮಾಡೋದಕ್ಕೆ, ನಿಮ್ಮ ಸ್ವಾರ್ಥ ಸಾಧನೆಗೆ ಅಲ್ವಾ ಅಂತಾರೆ ಜಯಂತ್. ಈಚೆ ಭಾರ್ಗವಿಗೆ ಕಾಲ್ ಬರುತ್ತೆ. ಎಕ್ಸ್ಕ್ಯೂಸ್ ಮೀ ಅಂತ ಸಿಂಧೂರಿಗೆ ಹೇಳಿ ಭಾರ್ಗವಿ ಈಚೆಗೆ ಬಂದು ಹಲೋ ಸಂಧ್ಯಾ ಅಂತಾಳೆ. ಹಲೋ ಅಕ್ಕ ಅಂತಾಳೆ ಸಂಧ್ಯಾ. ನೀನು ಆರಾಮಾಗಿದ್ಯಾ ಅಲ್ವಾ ಅಂತಾಳೆ ಭಾರ್ಗವಿ. ಇಲ್ಲಕ್ಕ, ಈ ಮನೆಯಲ್ಲಿ ಎಲ್ಲರೂ ನನಗೆ ಮದುವೆ ಮದುವೆ ಅಂತ ಹಿಂಸೆ ಮಾಡ್ತಿದ್ದಾರೆ. ನನಗೆ ಉಸಿರಾಡೋಕ್ಕೂ ಆಗ್ತಿಲ್ಲ. ಈ ಮನೇಲಿ ಒಂದು ನಿಮಿಷ ಕಳೆಯೋದಕ್ಕೆ ಹಿಂಸೆ ಆಗ್ತಿದೆ. ನನ್ನ ಕೈಕಾಲು ಆಡ್ತಿಲ್ಲ. ನನ್ನ ವಿಕ್ಕಿನ ಮದುವೆ ಆಗೋದಕ್ಕೆ ಸ್ವಲ್ಪನೂ ಇಷ್ಟ ಇಲ್ಲ. ಅವನು ಜೈಲಿಂದ ತಪ್ಪಿಸ್ಕೊಳ್ಳೋದಕ್ಕೆ ನನ್ನ ಮದುವೆ ಆಗೋ ನಾಟಕ ಆಡ್ತಿದ್ದಾನೆ. ಅವರೆಲ್ಲ ಸೇರಿ ಏನೋ ಪ್ಲ್ಯಾನ್ ಮಾಡ್ತಿದ್ದಾರೆ ಅಕ್ಕ. ಅವರೆಲ್ಲ ಸೇರಿ ನನ್ನ ಸಾಯಿಸ್ಬಿಡ್ತಾರೆ ಅನ್ನಿಸ್ತಿದೆ ಅಕ್ಕ ಅಂತಾಳೆ ಸಂಧ್ಯಾ. ಹಾಗೆಲ್ಲ ಮಾತಾಡಬಾರ್ದು ಸಂಧ್ಯಾ. ನೋಡು, ನಿನ್ನ ಕಣ್ಣಲ್ಲಿ ಒಂದು ತೊಟ್ಟು ನೀರು ಕೆಳಗೆ ಬೀಳಬಾರ್ದು. ಮೊದಲು ಕಣ್ಣೊರ್ಸ್ಕೊ. ನಿನಗೆ ನನ್ನ ಮೇಲೆ ನಂಬಿಕೆ ಇದೆ ತಾನೇ? ನಾನು ನಿನ್ನ ಕಾಪಾಡೇ ಕಾಪಾಡ್ತೀನಿ. ಇವಾಗ ನಿನ್ನ ಸಪೋರ್ಟ್ಗೆ ನಾನು ಮಾತ್ರ ಅಲ್ಲ, ಇನ್ನೊಂದು ದೊಡ್ಡ ಕೈ ಸೇರಿಕೊಂಡಿದೆ ಅಂತಾಳೆ ಭಾರ್ಗವಿ. ಒಟ್ಟಿನಲ್ಲಿ ನರ್ಕದಿಂದ ನನಗೆ ಹೊರಗೆ ಬಂದರೆ ಸಾಕನ್ಸಿದೆ ಅಕ್ಕ. ನಿಮ್ಮ ಮಾತು ಕೇಳಿ ನನಗೆ ಈಗ ಸ್ವಲ್ಪ ಸಮಾಧಾನ ಆಯಿತು ಅಂತಾಳೆ ಸಂಧ್ಯಾ. ಮನೆಯವರೆಲ್ಲ ಏನು ಮಾಡ್ತಿದ್ದಾರೆ ಅಂತಾಳೆ ಭಾರ್ಗವಿ. ಚರಣಣ್ಣ ಮತ್ತು ಬೃಂದ ಅಕ್ಕಂಗೆ ಆರತಿ ಮಾಡಿ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಮಾಡ್ತಿದ್ದಾರಕ್ಕ ಅಂತಾಳೆ ಸಂಧ್ಯಾ. ಓ, ಅವರೇನೋ ದೊಡ್ಡ ಡೀಲ್ ಮಾಡ್ತಾ ಇದ್ದಾರೆ. ಸರಿ ಸಂಧ್ಯಾ ಅಂತ ಭಾರ್ಗವಿ ಕಾಲ್ ಕಟ್ ಮಾಡಿ ಬೃಂದಕ್ಕ ಏನೋ ಪ್ಲ್ಯಾನ್ ಮಾಡ್ತಿದ್ದಾಳೆ, ಏನು ಅಂತ ತಿಳ್ಕೊಬೇಕು ಅಂತಾಳೆ. ಈಚೆ ಚರಣ್ ಬೇಜಾರಲ್ಲಿ ರೂಮಲ್ಲಿ ಕೂತಿರುವಾಗ ಶಕುಂತಲ ಬಂದು ಆರತಿ ಶಾಸ್ತ್ರಕ್ಕೆ ಹೋಗಬೇಕಲ್ವಾ, ಯಾಕಿನ್ನೂ ಇಲ್ಲೇ ಕೂತಿದ್ಯಾ ಅಂತಾರೆ. ನನಗೆ ಮನಸ್ಸಿಲ್ಲ ಅಜ್ಜಿ ಅಂತಾನೆ ಚರಣ್. ಎಲ್ಲ ತಯಾರಿ ಆದಮೇಲೆ ಮನಸ್ಸಿಲ್ಲ ಅಂದರೆ ಹೇಗಪ್ಪ? ನಿಮ್ಮ ಅಪ್ಪನ ಸಿಟ್ಟು, ನಿನ್ನ ಹೆಂಡತಿ ಹಠ ನಿನಗೆ ಗೊತ್ತಿದೆ ಅಲ್ವಾ? ನೀನೀಗ ಎದ್ದು ತಯಾರಾಗಿ ಬಂದರೆ ಎಲ್ಲ ಸಮಸ್ಯೆನೂ ಒಂದರಲ್ಲೇ ಮುಗ್ದೋಗುತ್ತೆ. ನೀನೀಗ ಬಂದಿಲ್ಲ ಅಂದರೆ ಒಂದಕ್ಕೆ ನಾಲ್ಕು ಸಮಸ್ಯೆ ಎದುರಾಗುತ್ತೆ ಅಂತಾರೆ ಶಕುಂತಲಾ. ಹಾಗಂತ ಪ್ರತಿ ಸಲ ನಾನೇ ಸೋತು ಸೋತು ಸಾಕಾಗಿದೆ ಅಜ್ಜಿ ಅಂತಾನೆ ಚರಣ್. ಅರ್ಥ ಆಗುತ್ತೆ ಕಣೋ, ಆದರೆ ಅವ್ರು ಹೇಳ್ದಂಗೆ ಕೇಳಬೇಕಲ್ವಾ ಅಂತೆಲ್ಲ ಶಕುಂತಲ ಹೇಳಿದಾಗ, ನೀವು ಇದೇ ರೀತಿ ಮಾತಾಡ್ತಿದ್ದೀರಾ ಅಜ್ಜಿ ಅಂತಾನೆ ಚರಣ್. ಬೇಗ ರೆಡಿಯಾಗಿ ಬಾ ಅಂತ ಹೋಗ್ತಾರೆ ಶಕುಂತಲಾ. ಈಚೆ ಬೃಂದ ಜಯಂತ್ ಹತ್ರ ಜಗಳ ಮಾಡಿ, ನನಗೆ ಈ ಶಾಸ್ತ್ರ ಮಾಡೋದು ಇಷ್ಟ ಇಲ್ಲ ಅಂದರೆ ಬೇಡ ಬಿಡಿ, ನಾನು ಹೋಗ್ತೀನಿ ಅಂತಾಳೆ. ಆಗ ಸಾಕ್ಷಿ, ಬೃಂದ ನೀನು ಹೋಗಿ ಡೋರ್ ಹತ್ರ ನಿಂತ್ಕೋ. ಯಾಕೆ ಬಾವ, JP ಬಾವ ಮಾಡಿರೋ ಡಿಸಿಷನ್ಸ್ನ ನೀವ್ಯಾಕೆ ಒಪ್ತಿಲ್ಲ? ಮನೆ ಪರಿಸ್ಥಿತಿ ಗೊತ್ತಿಲ್ವಾ ಅಂತಾಳೆ ಸಾಕ್ಷಿ. ಇವರು ವಿಭೀಷಣ ಆಗೋಕೆ ಹೊರಟಿದ್ದಾರೆ ಅಂತಾರೆ ನಿರ್ಮಲಾ. ಹೀಗೆ ಜಯಂತ್ ಹತ್ರ ವಾದ ಮಾಡ್ತಾರೆ. ರುದ್ರಕ್ಕ, ಬಾವನ್ನ ರೂಮ್ ಒಳಗೆ ಕರ್ಕೊಂಡು ಹೋಗಿ, ಶಾಸ್ತ್ರ ನಡೆಯವರೆಗೂ ಎಲ್ಲ ನೆಮ್ಮದಿಯಾಗಿರಲಿ ಅಂತ ಸಾಕ್ಷಿ ಹೋಗ್ತಾಳೆ. ಯಾಕ್ರಿ ಗಲಾಟೆ ಮಾಡ್ತೀರಾ, ಸುಮ್ಮನೆ ಇರ್ರಿ ಅಂತ ರುದ್ರಕ್ಕ ಅಲ್ಲಿಂದ ಹೋಗ್ತಾರೆ. ಈಚೆ ಭಾರ್ಗವಿ, ಸಾರಿ ಮಾ, ಆ ಹುಡುಗಿನೇ ಸಂಧ್ಯಾ ಅಂತಾಳೆ. ನೀವು ಮದುವೆ ಮನೆಗೆ ಹೋಗೋವರೆಗೂ ನಾನು ನಿಮ್ಮ ಜೊತೆ ಇರ್ತೀನಿ, ಅದು ಸರಿ, ನಿಮ್ಮ ಪ್ಲ್ಯಾನ್ ಏನು ಅಂತಾಳೆ ಸಿಂಧೂರಿ. ಆಗ ಭಾರ್ಗವಿ ಪ್ಲ್ಯಾನ್ನ ಹೇಳ್ತಾಳೆ. ವೆರಿ ಗುಡ್, ನೀನು ಈ ಪ್ಲ್ಯಾನ್ ಸಕ್ಸಸ್ ಆಗಬೇಕು ಅಂದರೆ ಇನ್ನೊಬ್ಬರು ಬೇಕು ಅಂತ ಶಾಂತಾರಾಮ್ ಅನ್ನೋರಿಗೆ ಸಿಂಧೂರಿ ಕಾಲ್ ಮಾಡಿ, ಬಿಸಿ ಬಿಸಿ ಬ್ರೇಕಿಂಗ್ ನ್ಯೂಸ್, ನಾಳೆ ಬೆಳಿಗ್ಗೆ ಪ್ರೆಸ್ಸು ಪ್ರಿಂಟು ಎಲ್ಲ ಮೀಡಿಯಾದವರನ್ನು ಕರ್ಕೊಂಡು ನಾನೊಂದು ಲೊಕೇಶನ್ ಕಳಿಸ್ತೀನಿ, ಅಲ್ಲಿಗೆ ಬನ್ನಿ. ಬರೀ ನ್ಯೂಸ್ ಅಲ್ಲ, ಬ್ಲ್ಯಾಕ್ ಬಸ್ಟರ್ ನ್ಯೂಸ್, ಇಡೀ ರಾಜ್ಯನೇ ಬೆಚ್ಚಿ ಬೀಳೋ ಸುದ್ದಿ ಅಂತಾಳೆ ಸಿಂಧೂರಿ. ಓಕೆ ಮೇಡಮ್, ಖಂಡಿತ ಬರ್ತೀನಿ, ಲೊಕೇಶನ್ ಸೆಂಡ್ ಮಾಡಿ ಅಂತಾರೆ ಶಾಂತಾರಾಮ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.